ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಂಕೇಶ್ವರದ ಹೀರಾ ಸಕ್ಕರೆ ಕಾರ್ಖಾನೆಯನ್ನು ಕತ್ತಿ ಸಹೋದರರು ಲೂಟಿ ಮಾಡಿ ಬಿಟ್ಟಿದ್ದಾರೆ. ಹೀಗಾಗಿಯೇ ಆ ಸಕ್ಕರೆ ಕಾರ್ಖಾನೆಗೆ ಇವತ್ತು ಒಂದೂರ ಹತ್ತು ಕೋಟಿ ಸಾಲದಲ್ಲಿದೆ. ಮೇಲಾಗಿ ರೈತರ ಕಬ್ಬಿನ ಬಿಲ್ಲನ್ನು ಸಹಿತ ಉಳಿಸಿಕೊಂಡಿದ್ದಾರೆ. ದಿವಂಗತ ಅಪ್ಪನಗೌಡ ಪಾಟೀಲರು, ನಂತರ ಬಸಗೌಡ ಪಾಟೀಲರು, ನಂತರ ಎಂ ಬಿ ಪಾಟೀಲರು, ತದನಂತರ ಡಿ ಟಿ ಕಾಕ ಊರೂರು ಅಡ್ಡಾಡಿ ಸೇರನ್ನು ಕಲೆಕ್ಟ್ ಮಾಡಿ ಇದನ್ನು ಪ್ರತಿಷ್ಠಿತ ಸಕ್ಕರೆ ಕಾರ್ಖಾನೆಯಾಗಿ ಮಾಡಿಬಿಟ್ಟಿದ್ರು. ಹತ್ತೊಂಬತ್ತು ನೂರ ತೊಂಬತ್ತೈದಕ್ಕಿಂತ ಮೊದಲು ಒಳ್ಳೆಯದೇ ಇತ್ತು. ತದನಂತರ ಏನು ಕತ್ತಿ ಸಹೋದರ ಕೈಯಲ್ಲಿ ಸಿಕ್ತು, ಇದನ್ನು ಚಿಪ್ಪೆಯನ್ನಾಗಿ ಮಾಡಿಬಿಟ್ರು. ಒಟ್ಟಾರೆ ಲೂಟಿ ಮಾಡಿ ಬೆಳಗಾವಿಯಲ್ಲಿ ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿಕೊಂಡಿದ್ದಾರೆ. ಐದುನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುವನ್ನು ಆಸ್ತಿ ಪಾಸ್ತಿಯನ್ನು ಇಲ್ಲಿ ಬೆಳಗಾವಿಯಲ್ಲಿ ಖರೀದಿ ಮಾಡಿದ್ದಾರೆ. ಈಗ ಬೆಳಗಾವಿಯ ಬಾಕ್ಸೈಡ್ ರಸ್ತೆಯಲ್ಲಿ ಒಂದು ನೂರು ಕೋಟಿಯ ದೊಡ್ಡ ಮಾಲನ್ನು ಕೂಡ ಇವರು ಸ್ಥಾಪನೆ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಲೂಟಿ ಹೊಡೆದ ಹಣವೇ ಆಗಿದೆ. ನಂತರ ಹೀರಾ ಸಕ್ಕರೆ ಕಾರ್ಖಾನೆಗೇನು ಮಾಲುಗಳನ್ನು ತರಬೇಕಾಗಿತ್ತು, ಅಲ್ಲಿ ತಂದು ಅದನ್ನು ತಮ್ಮ ಸ್ವಂತ ಸಕ್ಕರೆ ಕಾರ್ಖಾನೆಗೆ ವರ್ಗಾಯಿಸಿದ್ರಿಂದ ಇದು ಹಾನಿ ಉಂಟಾಗಿದೆ ಅಂತ ಹೇಳ್ಬೋದು. ಏಷ್ಯಾ ಖಂಡದಲ್ಲಿ ಒಂದು ದೊಡ್ಡ ಸಕ್ಕರೆ ಕಾರ್ಖಾನೆ ಇದಾಗಿತ್ತು. ಯಾವಾಗ ಕತ್ತಿ ಸಹೋದರರು ಬಸಗೌಡ ಪಾಟೀಲ್ ಕೈಯಿಂದ ಕಸಿದುಕೊಂಡರು, ಅಲ್ಲಿಂದ ಇಂದಿನವರೆಗೆ ಇದು ನರಳ್ತಾ ಇದೆ. ರೈತ ಮುಖಂಡರು ಕೂಡ ಆಗ ಎಚ್ಚೆತ್ತುಕೊಳ್ಳಿಲ್ಲ, ರೈತರು ಕೂಡ ಅಲ್ಲಿ ಕೇಳುವಂಥ ತಾಕತ್ತನ್ನು ಬೆಳೆಸಿಕೊಂಡಿಲ್ಲ. ಹೀಗಾಗಿ ಸಕ್ಕರೆ ಕಾರ್ಖಾನೆಯನ್ನು ಲೀಸು ಕೊಡಬೇಕು ಅಥವಾ ಮಾರಾಟ ಮಾಡಬೇಕೆಂಬ ಚಿಂತೆಯಲ್ಲಿ ಆಡಳಿತ ಮಂಡಳಿಯವರಿದ್ದಾರೆ. ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಸರ್ವಸಾಧಾರಣ ಸಭೆ ಏರ್ಪಡ್ತಾ ಇದೆ. ಅಲ್ಲಿ ರೈತ ಮುಖಂಡರು ಯಾವ ರೀತಿ ಹೋರಾಟವನ್ನು ಮಾಡ್ತಾರೆ ಕಾದು ನೋಡಬೇಕು. ನಿನ್ನೆ ಬೃಹತ್ ರ್ಯಾಲಿಯನ್ನು ಕೂಡ ಮಾಡಿದರು. ಎ ಪಿ ಎಮ್ ಸಿ ಮಾರುಕಟ್ಟೆಗೆ ಕಾಯಿಪಲ್ಯ ಹೋಗಬೇಕು. ಈಗೇನಿದೆ ದುರ್ದುಂಡೇಶ್ವರ ಆವರಣದಲ್ಲಿ ಏನಿದೆ, ಇದು ಕಳೆದ ಅನೇಕ ವರ್ಷಗಳಿಂದ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಎ ಪಿ ಎಮ್ ಸಿ ಮಾರುಕಟ್ಟೆಗೆ ಶಿಫ್ಟ್ ಮಾಡಬೇಕೆಂಬ ಹೋರಾಟ ಚಿನ್ನಪ್ಪ ಪೂಜಾರಿ, ನಂತರ ಶಶಿಕಾಂತ್ ನಾಯ್ಕ, ನಂತರ ಸಚಿವರು ಕೂಡಿ ದೊಡ್ಡ ಹೋರಾಟವನ್ನೇ ನಡೆಸಿಬಿಟ್ರು. ಆದರೆ ಇಂದಿಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ ಅಂತ ಹೇಳ್ಬೋದು. ಈ ಸಕ್ಕರೆ ಕಾರ್ಖಾನೆ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಬೇಕಾಗ್ತದೆ. ಸಕ್ಕರೆ ಮಂತ್ರಿಗಳು ಕೂಡ ನೋಡಬೇಕಾಗ್ತದೆ. ಎಲ್ಲ ರೈತ ಮುಖಂಡರು ಒಂದಾಗಬೇಕು. ಸಿದ್ದಗೌಡ ಮೋದಿ ಕಂಪ್ನಿ ಬೇರೆ, ಹೀಗೆ ವಿವಿಧ ರೀತಿಯಲ್ಲಿ ಹರಿದು ಹಂಚಿ ಹೋಗಿದ್ದರಿಂದ ರೈತರಲ್ಲಿ ಏಕತೆ ಇಲ್ಲ. ಈ ಹಿಂದೆ ಬಾಬಾಗೌಡರಿದ್ದರು, ನಂತರ ಸುಂದರೇಶ್ ಇದ್ದರು, ಪ್ರೊಫೆಸರ್ ನಂಜುಂಡಸ್ವಾಮಿ ಇದ್ದರು. ಆಗ ಒಂದೇನು ಗತವೈಭವ ಇತ್ತು, ಈಗ ಇಲ್ಲ. ರೈತರು ತಮ್ಮ ಶಕ್ತಿಯನ್ನು ತಾವೇ ಕಳೆದುಕೊಂಡಿದ್ದಾರೆ. ಇನ್ನು ರೈತ ಮುಖಂಡರು ಏನಾದರೂ ಹೋರಾಟ ಮಾಡಲಿಕ್ಕೆ ಹೋದರೆ ರೈತರು ಅವರಿಗೆ ಬೆಂಬಲ ಕೊಡೋದಿಲ್ಲ. ವಿವಿಧ ಪಕ್ಷಗಳಲ್ಲಿ ಹರಿದು ಹಂಚಿ ಹೋಗಿದ್ದರಿಂದ ರೈತ ಸಂಘಟನೆ ಇವತ್ತು ಭಾಳ ವೀಕ್ ಆಗಿದೆ ಅಂತ ಹೇಳ್ಬೋದು. ಈ ಸರ್ವಸಾಧಾರಣ ಸಭೆಯಲ್ಲಿ ಏನು ನಿರ್ಣಯಕ್ಕಾಗ್ತದೆ ಕಾದು ನೋಡಬೇಕು. ಕತ್ತಿ ಸಹೋದರು ಇದನ್ನು ಲೀಸ್ ಮಾಡಿಕೊಡಬೇಕು ಅಥವಾ ಮಾರಾಟ ಮಾಡಬೇಕು ಅನ್ನುವಂಥ ತಂತ್ರಗಾರಿಕೆಯಲ್ಲಿ ಅವರಿದ್ದಾರೆ. ಇದನ್ನು ರೈತರು ತಡೆಗಟ್ಟಬೇಕಾಗ್ತದೆ, ತಮ್ಮ ಶಕ್ತಿಯನ್ನು ತೋರಿಸಬೇಕಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.
ಶುಗರ್ ಸಕ್ಕರೆ ಕಾರ್ಖಾನೆಯನ್ನ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ.
ಉಳಿಸಿ.
ಮೂರು ತಾರೀಕು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸರ್ವಸಾಧಾರಣ ಸಭೆಯನ್ನು ಕರೆದರು. ಅದರಲ್ಲಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಲೀಸ್ ಕೊಡಬೇಕು ಅನ್ನೋ ಒಂದು ವಿಷಯವನ್ನು ಕೂಡ ಇಟ್ಟಿಟ್ಟಿದ್ದಾರೆ. ಅದರ ಸಲುವಾಗಿ ಇವತ್ತು ನಾವು ಪತ್ರಿಕಾ ಪರಿಷತ್ತನ್ನು ಕರೆದು ಜನರಿಗೆ, ರೈತರಿಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ಬೇಕ. ಇದು ಹಳೆ ಕಾರ್ಖಾನೆ, ದಿವಂಗತ M P Patil Bombay government ಇದ್ದಾಗ ಸಹಕಾರ ಮಂತ್ರಿಗಳು ಅವರು ಅಗ್ರಿಕಲ್ಚರ್ ಮತ್ತು ಕೋಆಪರೇಟಿವ್ ಮಿನಿಸ್ಟರ್ ಇದ್ದಾಗ ಈ ಕಾರ್ಖಾನೆಗೆ ಅಪ್ಪನಗೌಡರ ನೇತೃತ್ವದಲ್ಲಿ ಇದು ಸಹಕಾರಿ ಸಕ್ಕರೆ ಕಾರ್ಖಾನೆ ಲೈಸೆನ್ಸ್ ಕೊಟ್ಟರು. ಮೊದಲನೇ ಚೇರ್ಮನ್ ಎಸ್ ಆರ್ ಪಾಟೀಲ್, ನಂತರ ಅಪ್ಪನಗೌಡರು, ಬಸಗೌಡರು, ವಿಶ್ವನಾಥ್ ಕತ್ತಿಯವರು ಕೂಡ ಇವತ್ತು ಕಾರ್ಖಾನೆ ಅಧ್ಯಕ್ಷರಾಗಿ ಇವತ್ತು ಇಡೀ ದೇಶದಲ್ಲಿ ಅಲ್ಲಿ ಏಷ್ಯಾದಲ್ಲಿ ನಂಬರ್ ಒಂದು ಕಾರ್ಖಾನೆ ಅಂತ ತಿಳ್ಕೊಂಡು ಹೆಸರುವಾಸಿ ಆದಂಥ ಕಾರ್ಖಾನೆ ಅಪ್ ಟು ತೊಂಬತ್ತೈದರವರೆಗೆ. ಅದರ ನಂತರ ಆಡಳಿತ ಮಂಡಳಿ ಬೇರೆ ಬಂದೈತಿ. ಇವತ್ತು ಬಂದ ಬಳಿಕ ಆಶ್ವಾಸನೆಗಳನ್ನು ಏನು ಕೊಟ್ಟಿದ್ರು ಮೊದಲು ಏನ್ ಹೇಳಿದ್ರು? ಆಡಳಿತ ಮಂಡಳಿದವರು ಭಯಂಕರ ಸಾಲ ಮಾಡಿದಾರ, ಅಂದಾಜುಂದೇ ಆಗೈತಿ, ಅದಕ್ಕೆ ನಮ್ಗೆ ಓಟ್ ಹಾಕ್ರಿ ಅಂತ. ಸಾಲ ಎಷ್ಟಾಗಿತ್ತು ಅವರ ಕೊಟ್ಟದ್ದು? ನೀನು ಶಶಿಕಾಂತ್ ನಾಯಕರ ಕಾರ್ಖಾನೆಯಿಂದ ಒಂದು ಮಾಹಿತಿ ಹಾಕಿದ್ರು ತಕೊಂಡ್ ಕೂತಾರೆ. ಸಕ್ರಿ ಪ್ಲೆಜ್, ಯಾವುದೇ ಕಾರ್ಖಾನೆಗಳು ಶುಗರ್ ಬಿಲ್ ಕೊಡ್ಬೇಕಾದ್ರ ಸಕ್ರಿ ಅದನ್ನ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಪ್ಲೆಜ್ ಇಟ್ಟು ಅದಕ್ಕೆ ತೆಗೆದು ಕೊಡ್ತಾರೆ, ನಂತರ ಮುಚ್ಕೋತ ಹೋಗ್ತಾರೆ. ಯಾವುದೇ ಕಾರ್ಖಾನೆ ಖಾಸಗಿ ಇರಲಿ ಸಹಕಾರಿ ಇರಲಿ, ಒಂದು ಪದ್ಧತಿ ಮೊದಲಿಂದ ಬಂದ ಪದ್ಧತಿ ಈಗೂ ನಡೆದೈತೆ. ಐವತ್ತೊಂಬತ್ತು ಕೋಟಿ ಉಳಿತು ಚಿಲ್ಲರೆ ಆದ್ರೂ ಇದನ್ನು ಕೊಡ್ಕೊಂಡು ಒಟ್ಟ ಅರವತ್ತೊಂಬತ್ತು ಸಾಲ ಒಟ್ಟ
ಸಾಲದ ಶೇರ್ಸ್
ಯಾವ ಇಸ್ವಿ ಯಾವಾಗ?
ತೊಂಬತ್ತೈದು
ತೊಂಬತ್ತೈದರೊಳಗೆ ತೊಂಬತ್ತೈದರೊಳಗೆ
ಅರವತ್ತೊಂಬತ್ತು ಕೋಟಿ ಹತ್ರ ಅರವತ್ತೊಂಬತ್ತು
ಇದು ಅರವತ್ತೊಂಬತ್ತು ಕೋಟಿ ಎಪ್ಪತ್ತು ಕೋಟಿ ಇತ್ತು.
ಎಪ್ಪತ್ತು ಕೋಟಿ ಕೊಟ್ಟದ ಲೋನ್ ಐತ್ರಿ.
ಹ್ಮ್
ತೊಂಬತ್ತೈದರಾಗಿದೆ. ತೊಂಬತ್ತೈದರಲ್ಲಿ
ಹಾ With pledge loan ಅದ್ರಾಗಿರೋದು ಐವತ್ತೊಂಬತ್ತು ಅರವತ್ತು ಕೋಟಿ ಇದು.
with pledge loan.
ಅದ ಅದ ಅಂದ್ರೆ ನೀವು ಸಕ್ರೆ ಅಡಮಾನ ಇಟ್ಟ ನೀವು ತಗೊಳ್ಳೋಂಥದ್ದು ಅದು ಇದ.
ಏನು ಹಾ ಇದು ಎಲ್ಲಾರು ಮಾಡ್ತಿರ್ತ ಅದ್ರ ಇದ್ರದ್ದು. ಈಗ ಅವ್ರು ಏನ್ ಹೇಳ್ತಾರ, ಇವತ್ತು ಅವರೇ ಕೊಟ್ಟಿದ್ದಾರೆ. ಇವರು ಎಲ್ಲ ಹಿಡ್ಕೊಂಡು
ಅಂದ್ರೆ ತೊಂಬತ್ತೈದರೊಳಗೆ ಹೊಸ ಬೋರ್ಡ್ ಬಂತು.
ಕೊಟ್ಟದ ಪ್ರಕಾರ ಬಹಳ ಏನಿಲ್ಲ, ಎಂಟು ನೂರ ಹನ್ನೆರಡು ಕೋಟಿ ರೂಪಾಯಿ ಸಾಲ ಅವರ ಕೊಟ್ಟಿದ್ರಿ, ನಾವು ಅದಲ್ಲ. ಈ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಅವ್ರು ಕೊಟ್ಟರು ಒಟ್ಟು ಸಾಲ ಎಂಟುನೂರದ ಹನ್ನೆರಡು ಕೋಟಿ.
ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ಲೇಜ್ ಏನಿತ್ತು ಸರ್ ಈಗ?
ಎಲ್ಲ ಪ್ಲೆಜ್ನ್ನು ಹಿಡ್ಕೊಂಡು ಎಲ್ಲ ರೀ.
ಪ್ಲೇಜ್
ಅದು ಐತಿ, ಸಪ್ರೇಟ್ ಐತ್ರಿ ಅದ್ರ.
ಹ್ಮ್ ಸಪ್ರೇಟ್ ಐತಲ್ಲ, ಐತ್ರಲ್ಲ.
ಶುಗರ್ ಪ್ಲೇಸ್ ಐತೇನ್ರಿ ಅದ್ರೊಳಗೆ? ಶುಗರ್ ಪ್ಲೇಸ್ ಬಿಟ್ಟಿರ್ಬೇಕು.
ಅದ್ರಾಗ ಎಂಟುನೂರ
ಹನ್ನೆರಡರೊಳಗೆ.
ಎಂಟರ ಹನ್ನೆರಡರಾಗ ಎರಡು ನೂರ ಹದಿನೈದು ಕೋಟಿ ಕ ಸಕ್ಕರೆ ಅಡವಿನ ಮೇಲೆ.
ಹ್ಮ್
ನೂರ ಹದಿನೈದು.
ಟ್ಯಾಂಕರ್
ಹಾಂ, ನೀರು ನಿಮ್ಗೆ ಗೊತ್ತೈತೆ, ಅಲ್ಲಿಂದ ನೀರು ತಂದು ಕೃಷ್ಣ ಈಗ ಅಗದಿ ಎರಡು ಕಿಶವಾಡಿ.
ಈ ಒಂದು ಪರಿಸ್ಥಿತಿಯೊಳಗೆ ಇದು ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಸಹಕಾರಿ ತತ್ವದ ಮೇಲೆ ಹಿಂದೆ ಹಿಂದೆ ಹಿರಿಯರು ಹಾಕಿ ಹಾಕಿದಾರೆ. ಇದು ಲೀಸ್ ಹಾಕಿ ಕೊಡೋದು, ಲೀಸ್ ಕೊಡಬಾರ್ದು ತಗೊಂಡು ರೈತರು ನೀವು ವಿರೋಧ ಮಾಡ್ಬೇಕು ಅಂತ ಒಂದು ವಿನಂತಿ ಮಾಡ್ಕೋ ಸಲುವಾಗಿ ಪ್ರೆಸ್ ಮೀಟ್ ಮಾಡ್ತೀವಿ. ಮ್ಯಾನೇಜ್ಮೆಂಟ್ ನಾವು ಹೇಳಿ ಕೇಳೋದಿಲ್ಲ, ರೈತರಿಗೆ ಹೇಳಕತ್ತೀವಿ ಅಷ್ಟೇ ವಿನಂತಿ. ಇಲ್ಲಪ್ಪ, ನನ್ನ ಕೊನೆ ಇನ್ನೂ ಅದನ್ನೇ ಹೇಳ್ತಿದ್ ನಾನು ಎಲ್ಲರ ಮುಂದೆ. ಏನ ಒಂದು ಕೆಲಸ ಮಾಡೋಲ್ಲ, ಎಲ್ಲಾರು ಕೂಡ ಎಲ್ಲ ರೈತರು ನಾಳೆ ಜನರಲ್ ಬಾಡಿ ಮೀಟಿಂಗ್ ಹೋಗಿ ಇದನ್ನ ಕತ್ತಿ ಸಹೋದರರಿಗೆ ದಾನವಾಗಿ ಕೊಟ್ಟ ಒಳ್ಳೇದ. ಯಾಕಪ್ಪ ಕೊಟ್ಟು ಕರೆಕ್ಟ್ ಐತಿಲ್ಲ,
ರೈತರಿಗೆ ಅದ ಬೇಕಾಗಿದ್ದಾರೆ, ಅದ ಮಾಡಿಬಿಡೋರಿ.
ರೈತರಿಗೆ ಬೇಕಾಗಿದೆ, ರೈತರಿಗೆ ಇಂಟ್ರೆಸ್ಟ್ ಬೇಕಲ್ಲ, ಕೊಟ್ಬಿಡ್ರು ಮಾಲಕತ್ವ ಅವ್ರಿಗೆ ಕೊಟ್ಬಿಡೋದು ಚಲೋ ಅಲ್ಲ.
ಹಾಂ ಹಾಂ
ಯಾಕಂದ್ರೆ ನಿಮ್ಮ ಶೇರ್ ಅನ್ಕ ತಿರುಗಿ ಬರೋದಿಲ್ಲ, ನಿಮ್ಮ ಶೇರ್ ವ್ಯಾಲ್ಯೂ ಇಲ್ಲ.
ಬರೋದು ಶೇರ್ ಕಿತ್ರ ಸಾಕಾಯ್ತು.
ಕೊಣ್ಣೂರು ಸರ, ನಿಮ್ ಶುಗರ್ ಫ್ಯಾಕ್ಟ್ರಿ ಶೇರ್ ಏನ್ರಿ ಆಡಳಿತ ಬಂದಿದವ್ರು ಹಿಂದಿನವ್ರು ಇದ್ದಾಗ ಕೊಣ್ಣೂರಿ ಹಿಂದೆ ನಿಮ್ಮ sugar factory Sankeshwar sugar factory ಐತಂದ್ರೆ ನಿಮ್ ಕನ್ಯಾ ಕೊಡ್ತಾರೆ
ಹ್ಮ್
ಕೇಳಿದ್ರಿ ಇದನ್ನ?
ಪ್ರೆಸ್ಟೇಜ್ ಇರ್ತದೆ.
ಖರೆ ಐತ್ರಿ ಸರ್. ಡಿಪಾಸಿಟ್ ಇದ್ದು ರೀ.
ಅಲ್ಲ, ಬಾ ಶೇರ್ ಇತ್ತಂದ್ರ ನಿಮ್ಮದು ಏ ಒಂದು ಶೇರ್ ಕಿಮ್ಮತ್ತವು ಒಂದು ಸಾವಿರ ರೂಪಾಯಿ ಇತ್ತು,
ಮೂವತ್ತನೇ ಇಶಾಗ ತೊಂಬತ್ತನೇ ಇಶಾಗ ಒಂದು ಸಾವಿರಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಐತ್ರಿ ಅದು ಮಾರಿ ಮಾಡ್ಕೋಬೇಕಲ್ಲ
ಮೂವತ್ತೈದು ನಲವತ್ತು ಸಾವಿರ ವ್ಯಾಲ್ಯೂ.
ನಮ್ಮ ನಮ್ಮಲ್ಲಿರೋ ಒಂದು ಶೇರ್ ಮೂವತ್ತು ಸಾವಿರ ಮಾರಿದ್ದಾರೆ ಸರ್.
ಮಾರಿರ.
ನಾವು ಇದು ಭಾಳ ನಾವು
ಆ ರೀತಿ ಇವತ್ತು ಯಾರು ತಗೊಳಕತ್ತಾರಲ್ಲ, ನಮ್ಮ ಶೇರ್ದಗಳು ಅದ ತಗೋತಾರ ತಗೋರಿ ತಗೋತಾರೇನ್ರಿ? ಇದ್ದಾಟ್ ರೊಕ್ಕ ಕೊಡ್ರಿ ನಮ್ಗೆ ಸಾಕಂತ.
ಒಂದು ಜಮೀನು ಜಮೀನು ಕಿಮ್ಮತ್ತು ಮೂರು ಸಾವಿರ ಇದ್ರು ಅವು.
ಫೇಸ್ ವ್ಯಾಲ್ಯೂನೇ ಇಲ್ಲ.
ಅದಕ್ಕೆ ಯಾಕ ಕಾರಣೀಭೂತ ಇದು. ಭಾಷಣ ಮಾಡಕ್ ಭಾಳ ಚಂದ ಐತಿ, ಭಾಷಣ ಮಾಡ್ತಾರ, ಹೇಳ್ಕೊತ ಹೋಗ್ತಾ ಹೋಗ್ತಾರ ಅವ್ರು. ಪ್ರಾಕ್ಟಿಕಲ್. ಇಲ್ಲಿ ಹುಕ್ಕೇರಿ ಸರ್ಕಲ್ದಾಗ ಈಗ ಒಂದು ಏಳೆಂಟು ವರ್ಷದಿಂದ ಸ್ಪಿರಿಟ್ ಆಗಿ ಗಾಡಿ ಆಕ್ಸಿಡೆಂಟ್ ಆಗಿದೆ, ಆಗಿತ್ತಿಲ್ಲ? ಆಗಿತ್ತು. ಎಲ್ಲಿ ಹೋದ್ರದ ಕೊಂಡ್ರು ಸರ್? ನಿಮ್ಮ ಅಲ್ಲೇ ಕಾಲೇಜ್ ಕಾಲೇಜ್ ಸರ್ವಿಸ್ ಮಾಡ್ತೀರಿ ನೀವು, ಆಗಿತ್ತಲ್ಲ?
ಯಾರಗುಡ್ಡ ಅಂತೀರ? ಯಾರಗುಡ್ಡ
ಅದು ಎಲ್ಲಿ ಹೋತ, ಎಲ್ಲಿ ಹೊಂಟಿ ಸ್ಪಿರಿಟ್ ಅದು?
ಏನೋ
ಏನೋ ಇಲ್ಲ, ಅಲ್ಲೇ ವಿಶ್ವರಾಜ್ ಶುಗರ್ ಫ್ಯಾಕ್ಟ್ರಿಗೆ ಹೊಂಟಿತ್ತು, ಆಕ್ಸಿಡೆಂಟ್ ಆಯ್ತು, ಮುಚ್ಚ ಹಾಕ್ಬಿಟ್ರು.
ಚುನಾವಣೆ ಚುನಾವಣೆ ಐದು ಟ್ರಕ್ ರೀ ಸಕ್ರೆ ಲಿಪಾಣಿ ಪೊಲೀಸರು ಹಿಡಿದಿದ್ರು.
ಕಾಡಾಗಲಿ ಎಲ್ಲ ದಿನ ಹೋಗ್ತೈತಿ, ಯಾರು ಹಿಡಿದು ಪ್ರಶ್ನೆ ಬಂದಿಲ್ಲ. ಇದು ಈಗೂ ರಾತ್ರಿ ಹೋಗಿ ಶುರು ಆದಾಗ
This is open secret.
Sir, ಅದು ಎಫ್ I R ಆಗಿತ್ತನ್ರಿ?
ಯಾಕಾದ ಕಾರಣ ರೈತರು ಮತ್ ನಾ ಕೇಳಕತ್ತೀವಿ, ಇದನ್ನ ಎಬ್ಬಿಸ್ಬೇಕಾರ ಕೇಳ್ರಿ ಕೇಳ್ರಿ, ಅದು ಕರೆಕ್ಟ್ ರೀ.
ಇಲ್ರಿ. ಟಾಕ್ ಆಫ್ the town ಇತ್ರಿ ಅದ ಇಶ್ಯೂ.
ಯಾವ ಧೈರ್ಯ ಇಲ್ಲಲ್ಲ, ಎ ಬಿ ಪಾಟೀಲ್ ಹಿಡ್ಕೊಂಡು ಯಾರಿಗೂ ಧೈರ್ಯ ಇಲ್ಲ.
ಈಗ ನೀವು ಹೋರಾಟ ಮಾಡೋ ಸುಧಾರಣೆ
ಹೋರಾಟ ಮಾಡೋದಿಲ್ಲ, ತವಿ ತಪ್ಪು ತಗೋಬರ್ರಿ ನೀವು. ನಾವು ಹೋರಾಟ ಕೇಳುದಿಲ್ಲ, ನಾವು ರೈತರಿಗೆ ತಿಳುವಳಿಕೆ ಹೇಳಾಕತ್ತೀವಿ.
ತಿಳುವಳಿಕೆ ನೀವು ರೈತರಿಗೆ ಮನವಿ ಇಷ್ಟ ಮಾಡತ್ತೆ,
ಹೋರಾಟ ರೈತರು ಮಾಡ್ಬೇಕು. ರೈತರು ಹೋರಾಟ ಕೇಳಿದ್ರೆ ನಾವು ಬೆಂಬಲ ಬರ್ತೀವಿ, ನೀವು ಮಾಡ್ಬೇಕು. ಈಗ ನಾ ಎ ಬಿ ಪಾಟೀಲ್ ಒಬ್ಬ ಏನ್ ಮಾಡೋದಲ್ಲ, ನಂದು ಒಂದೇ ಐತೆ ಅಲ್ಲಿ. ರಾಜು ಗಡ್ಡೆ ಅವ್ರದ್ದು ಐತಿ, ಶಶಿಕಾಂತ್ ಐತಿ, ಆಶಿ ವಿಜಯ್ ಅವ್ರದ್ದು ಅಟ್ಟೆ ಐತಿ.
ಕಾಮನ್ ರೆವಲ್ಯೂಷನ್
ನೀವು ಇದು ಎಲ್ಲಾ ರೈತರಿಗೆ, ನಿಮ್ ಎಲ್ಲಾ ರೈತರು ಇವತ್ತು ಕಾಮಧೇನು ಕಲ್ಪವೃಕ್ಷ ಇದ್ದಂತ ಒಂದು ಕಾರ್ಖಾನೆ ನಿಮ್ ಬಾಯಾಗ ಮಣ್ಣು ಹಾಕಾದಾರ ಅವರು. ನೀವು ತಿಳ್ಕೊತ ಕೂತಿದ್ದೀರಿ. ತಿಳುವಳಿಕೆ ಹೇಳಾಕತ್ತೀವಿ ಅಷ್ಟೇ, ನಾವು ಹೋರಾಟ ಇಲ್ಲ.
ನೀವು ವಿರೋಧ ವ್ಯಕ್ತಪಡಿಸಂಗಿಲ್ಲ ಅಂತ.
ವಿರೋಧನೇ ಐತ್ರಿ, ಮತ್ತೆ ಮತ್ತೆ ವಿರೋಧ ಉಟ್ಕೊಂಡು ಹೇಳಾಕ
ನೀವು ರೈತರಿಗೆ ಮನವಿ ಮಾಡಿದ್ರಿ, ಫ್ಯಾಕ್ಟ್ರಿಗೆ ನೀವು ಕೊಡೋದಂತ ಬರ್ತಿದ್ದಾರ ಮತ್ತೆ ನೀವ್ ಯಾಕೆ?
ವಿರೋಧ ಅಲ್ರಿ, ವಿರೋಧ ಎಲ್ಲಾ ಕಡೆ ಮಾಡ್ಕೋತ ಬಂದೀವಿ, ಮಾಡಿದ್ರು ಜನ ಬೆಂಬಲ ಬೇಕಲ್ಲ.
ವಿರೋಧ ಐತೆ ಅನ್ನೋದು ಇದು ತೊಗೊಳೋದೈತಿ.
ಈ ವಿರೋಧ ಐತ್ರಿ ಕೇಳಿ, ವಿರೋಧ ಐತಿ ತಗೊಂಡು ಹೇಳಾಕ್ ಬಂದೀವಿ. ಜನರ ಬೆಂಬಲ ಬೇಕಲ್ಲ. ರೈತ ಶೇರ್ ಹೋಲ್ಡರ್ಸ್ ಅಗ್ರಿಕಲ್ಚರ್ ಲ್ಯಾಂಡ್ ಮೇಲೂ ಸಾಲ ತೆಗೆದಾರ, ಬಿಲ್ಕಸ್ತ್ರ ಮೇಲೆ ಸಾಲ ತೆಗೆದಾರ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮೇಲೆ ಸಾಲ ತೆಗೆದಾರ. ಈಗ ಎಲ್ಲಾದ್ರ ಮೇಲೆ ಸಾಲ ಅದಾವ ಅಲ್ಲಿ. ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲಾರು ಉತ್ತಾರ ಮೇಲೆ ಈಗ ಇದಕ್ಕೆ ಸಾಲ ಇದಾವಿಲ್ಲ ಈಗ ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎದಕ್ಕ ಹಿಂದಿದ್ದಾರಲ್ಲ.
ಹೇಳಿ.
ಈಗ ಹಂಗಾದ್ರೆ ದುಡ್ಡು ಏನೇ ಹೊಸ ಯೂನಿಟ್ ಮಾಡಿದಾರೆ. ಮೊದಲು ಕೆಪಾಸಿಟಿ ಎಂಟು ಸಾವಿರ ಕೃಷಿಗೆ ಮಾಡ್ತಿದ್ರು, ಈಗೂ ಎಂಟು ಸಾವಿರ ಐತಿ. ಐದು ಸಾವಿರ ಕೆಪಾಸಿಟಿ ಇದ್ರು ಹಿಂದಿನ ಸರ್ಕಾರ ಆಡಳಿತ ಮಂತ್ರಿಗಳು ಎಂಟು ಸಾವಿರ ತನಕ ಹತ್ತು ಸಾವಿರ ತನಕ ಕೃಷಿ ಮಾಡಿದಾರೆ. ಈಗ ಇವರು ಎಂಟು ಸಾವಿರ ಮಾಡ್ತಾರೆ. ಅಂಡ್ ಆಗ ಹೈಯೆಸ್ಟ್ ರೇಟ್ ಇಡೀ ದೇಶದಲ್ಲಿ ಹೈಯೆಸ್ಟ್ ರೇಟ್ ಏನಂದ್ರೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಡ್ತಾರೆ. ಒನ್ಸ್ ಅಪಾನ್ ಎ ಟೈಮ್ ಬಂಗಾರದ ರೇಟ್ ಏನಿತ್ತು ಅದಕ್ಕಿಂತ ಹನ್ನೆರಡು ರೂಪಾಯಿ ಹೆಚ್ಚು ಶುಗರ್ ಕೇನ್ ರೇಟ್ ಇತ್ತು.
Sixty eight nineteen sixty eight
ಅದ ಹೇಳೋದು ಅರವತ್ತೆಂಟರಾಗ. ಈಗ ಯಾಕೆ ಈ ಪರಿಸ್ಥಿತಿ? ಏನ್ ಡೆವಲಪ್ಮೆಂಟ್ ಮಾಡಿದ್ದಾರೆ? ಮೊದಲಿದ್ದಂತ ಕಾಲನಿ ಪ್ರತಿಯೊಬ್ಬರಿಗೂ ಬಹಳ ಸೀನಿಯರ್ ಇದ್ದಾಗ ನೋಡಿರ್ಬೇಕು. ಕಾಲನಿ ನೋಡಕ್ ಹೋಗ್ತಿದ್ರು ಮುಂದೆ ಅಂತ ಸುಂದರವಾದ ಕಾಲನಿ ವರ್ಕರ್ಸ್ ಎಲ್ಲ ಕಟ್ಟಿದಂತ ಕಾರ್ಖಾನೆ ಪ್ರೆಸ್ಟಿಜಿಯಸ್.
ಅಲ್ಲಿ ಮನೆ ಇದೆ, ನಾವು ಪ್ರೆಸ್ಟೀಜಿಯಸ್ ಅದು.
ಅಲ್ಲಿ ಯಾರು ಇರ್ತಾರ ಲೇಬರ್ಸ್
decent ಎಕ್ದಮ್ ಡಿಸೆಂಟ್ ಎಕ್ದಮ್ ಮಸ್ತ್ ಬಗೀಚ
ಹಾ ಬಗೀಚು ಎಲ್ಲಾನು ಇತ್ತು.
ಸಾಲಿ ಹುಡುಗರಿಗೆಲ್ಲ.
ಈಗ ಅಲ್ಲಿ ದನಗಳು ಕೊಟ್ಟು ಕಟ್ಟು ಕೊಟ್ಟಿದೆ, ಏನೂ ಇಲ್ಲ. ಒಂದ್ರ ಹೊಸ ಬಿಲ್ಡಿಂಗ್ ಆಗಿದೆ, ಒಂದ್ರ ಹೊಸ ಮಷಿನ್ ಕುಣಿಸಿದಾರೆ. ಏನ್ ಮಷಿನ್ಗಳು ಬರ್ತಾವ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆಗೆ, ಅಲ್ಲಿ ಜಂಪ್ ಡಂಪ್ ಮಾಡ್ಕೋತಾರ. ರಾತ್ರಿ ಹೊತ್ತು ವಿಶ್ರಾಂತಿ, ಲೇಬರ್ಸ್ ಅಲ್ಲಿ ಹಾಜರಿ ಹಚ್ತಾರ, ಇಲ್ಲಿ ಕೆಲಸಕ್ಕೆ ಬರ್ತಾರೆ. ಈಗ ನಮ್ಮ ಇವರು ಮೋಹನ್ ಮೂರ್ತಿ ಅಲ್ಲಿ ಎಲ್ಲಿ ಹೋದ್ ನೋಡ್ರಿ, ಇಲ್ಲಿ ಭತ್ತ ತಿಂತೀರಿ ಹೋಗ್ತೀರಿ, ಅವರೇ ಹೇಳ್ತಾರೆ ಈ ಯೂನಿಯನ್ ಲೀಡರ್. ಇದು ಅರ್ಥ ಏನದು? ಸಕ್ರಿ ರಾತ್ರಿ ರಾತ್ರಿನೇ ಬರ್ತೈತಿ ಟ್ರಕ್ ಗಟ್ಲಿ.
ಮೊಲಾಸಿಸು ಹಂಗೆ, ಸ್ಪಿರಿಟು ಹಂಗೆ, ಹೆಂಗ್ ಫಾಯ್ದೆ ಆಗ್ಬೇಕು? ಇಷ್ಟೆಲ್ಲ ಆಗಿ ಮತ್ ಪ್ರತಿ ವರ್ಷ ಎಂಟು ಸಾವಿರ ಟನ್ ಕೃಷಿ ಮಾಡಿ ಕಬ್ಬಿಲ್ಲ ಅಂತ ಹೇಳ್ತಾರೆ. ಎಲ್ಲಿದ್ ಬತ್ ಕಬ್ಬು? ಹೊರಗಿನ ತಂದಿರಲ್ಲ, ಹೊರಗಿಂದ ತಂದಾರ ಅಂತ ಹೇಳ್ತಾರ ಅವ್ರು. ರಿಕವರಿ ಹತ್ತು ತೊಂಬತ್ತೈತಿ, ಉಳಿದೆಲ್ಲ ಹನ್ನೊಂದು ಹನ್ನೊಂದುವರೆ. ಆಗಿನ ಕಾಲಕ್ಕೆ ಹನ್ನೆರಡರ ತನಕ ರಿಕವರಿ ಇತ್ತು. ಈಗ ರಿಕವರಿ ಕಡಿಮೆ ಆಗೈತಿ. ಯಾಕಂತ ಏನು ಕಾರಣ ಬೇಕಲ್ಲ? ಭಾಷಣ ಬಿಗದ ಬಿಗದ್ರಿ. ಈಗ ಏನೈತಿ?